ನಮಸ್ತೆ ವೀಕ್ಷಕರೇ, Hani creativity ಗೆ ಸ್ವಾಗತ. ನಾನಿವತ್ತು ಸಂಡೇ ಸ್ಪೆಷಲ್ ಚಿಕನ್ ಮಸಾಲ ಯಾವ ಥರ ಮಾಡೋದನ್ನು ತಿಳಿಸಿಕೊಡುತ್ತೇನೆ. ಇದು ಚಿಕನ್. ಇದಕ್ಕೆ ಬೇಕಾದಂಥ ಸಾಮಾನುಗಳು: ನಾಲ್ಕರಿಂದ ಐದು ಈರುಳ್ಳಿ, ಮೂರಿಂಚು ಶುಂಠಿ, ನಾಲ್ಕು ಎಸಳು ಬೆಳ್ಳುಳ್ಳಿ, ಎರಡು ಇಂಚಷ್ಟು ಚಕ್ಕೆ, ಆರು ಲವಂಗ, ಮೂರು ಏಲಕ್ಕಿ, ಒಂದು ಹತ್ತು ಕಾಳು ಮೆಣಸು ಮೆಣಸು ಕಾಳು ಮೆಣಸು, ಮು ಎರಡೂವರೆ ಟೀ ಸ್ಪೂನು ಧನಿಯಾ ಪೌಡ್ರು, ಮನೆಯಲ್ಲೇ ಮಾಡಿರುವಂಥ ಧನಿಯಾ ಟೀ ಧನಿಯಾ ಪೌಡ್ರು, ಅಚ್ಕಾರದ ಪುಡಿ ಒಂದೂವರೆ ಟೀ ಸ್ಪೂನ್, ಹುರುಗಡಲೆ, ರುಚಿಗೆ ಉಪ್ಪು, ಅರ್ಧ ಹೋಳು ತೆಂಗಿನಕಾಯಿ, ನಾಲ್ಕು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದೆಲ್ಲ ಸೇರಿಸಿ ಮಾಡ್ಕೊಂಬರೋಣ ಬನ್ನಿ. ಈಗ ಹುರಿದುಕೊಳ್ಳೋಣ. ಎಲ್ಲ ಮಸಾಲೆ ಐಟಮ್ಗಳನ್ನು ಇದರಲ್ಲಿ ಹಾಕಿ ಹುರಿದ್ಕೊಂಡ್ಬಿಟ್ಟು ಸ್ವಲ್ಪ ತಣ್ಣಗೆ ಮಾಡಿ ಆಮೇಲೆ ಗ್ರೇವಿ ಮಾಡೋದನ್ನು ತೋರಿಸ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಇವಾಗ ಎಣ್ಣೆ ಬಿಸಿ ಆದ ತಕ್ಷಣ ಈರುಳ್ಳಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ನಾವು ಮಸಾಲೆ ಮಾಡೋದ್ರಿಂದ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಎಲ್ಲ ಹುರ್ಕೋಬೇಕು ಚೆನ್ನಾಗಿ. ಫ್ರೈ ಆದರೆ ಒಳ್ಳೆ ಟೇಸ್ಟ್ ಬರುತ್ತೆ ಗ್ರೇವಿ. ಇದು ಗ್ರೇವಿನೂ ಅನ್ಕೋಬೋದು, ಮಸಾಲೆ ಅನ್ಕೋಬೋದು. ಇದು ರಾಗಿ ಮುದ್ದೆಗೆ ಕಾಂಬಿನೇಷನು, ರೊಟ್ಟಿಗೆ, ಚಪಾತಿಗೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ, ಆಮೇಲೇನು ಇದೇ ಬೇಕು ಅನ್ನೋದನ್ನು ನೀವು ಮಾಡಿ ಮಾಡಿ ಕೂತ್ಕೊಂತೀರ, ಅಷ್ಟು ಟೇಸ್ಟಿಯಾಗಿರುತ್ತೆ ನೋಡಿ ವೀಕ್ಷಕರೇ.
Like, subscribe. ನಮ್ಮ ವಿಡಿಯೋನ ಲೈಕ್.
ಇವೆಲ್ಲವನ್ನು ಹಾಕಿ ಹುರ್ಕೋಬೇಕು. ಎಲ್ಲ ಸಾಮಾನುಗಳು, ಇಂಗ್ರೀಡಿಯೆಂಟ್ಸ್ ಎಲ್ಲದನ್ನು ನೋಡ್ಕೊಳ್ಳಿ. ಇದನ್ನೆಲ್ಲ ಹುರ್ಕೊಂಬಂದ್ಬಿಡೋಣ. ಮಸಾಲೆ ಎಲ್ಲ ಹುರಿದುಕೊಂಡು ಈ ಥರ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ಪೇಸ್ಟನ್ನು ಇವಾಗ ಮಸಾಲೆ ಮಾಡಿಕೊಂಡು ಬಂದುಬಿಡೋಣ ಬನ್ನಿ. ಮೊದಲಿಗೆ ಒಂದು ಪಾತ್ರೆಯನ್ನು ಇಟ್ಕೊಳ್ಳೋಣ. ಈಗ ಎಣ್ಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಎಣ್ಣೆ, ಮಸಾಲೆ ಸ್ವಲ್ಪ ಫ್ರೈ ಆಗಬೇಕು ಎಣ್ಣೆ ಒಳಗೆ. ಒಳ್ಳೆ ಘಮ ಘಮ ವಾಸನೆ ಬರ್ತಾ ಉಂಟು ನೋಡಿ ವೀಕ್ಷಕರೇ. ಈ ಥರ ಮಸಾಲೆನ ಎಣ್ಣೆ ಒಳಗೆ ಇನ್ನೊಂದ್ಸರಿ ಹುರ್ಕೋಬೇಕು. ಆಗ ಚಿಕನ್ ಮಸಾಲೆ ಐತಲ್ಲ, ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಚೆನ್ನಾಗಿ ಪೇಸ್ಟ್ ಆಗಿದೆ, ಒಳ್ಳೆ ಮಸಾಲೆ, ಒಳ್ಳೆ ತಿಕ್ ಮಸಾಲೆ ಬಂದಿದೆ. ಈಗ ಚಿಕನ್ ಹಾಕ್ಕೊಳ್ತಾ ಇದ್ದೀನಿ ವೀಕ್ಷಕರೇ. ನಾವು ಹೊರಗಡೆ ಹೋಗಿ ಹೋಟೆಲ್ಗಳಲ್ಲೆಲ್ಲ ತಿನ್ನೋದಕ್ಕಿಂತ ಈ ಥರ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹೇಡ್ ಮುದಾರಿ ಪಕಾಡ ಪರ್ ಮಸಾಲೆ ತಳ ಹಿಡಿಯೋಕ್ಕೂ ಮುಂಚೆ ಸ್ವಲ್ಪ ನೀರು ಹಾಕ್ಕೋಬೇಕು. ಈಗ ನಾನು ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ. ಜಾಸ್ತಿ ನೀರು ಬೇಡ, ಸ್ವಲ್ಪ ಗಟ್ಟಿ ಮಸಾಲೆನೇ ಅಲ್ವಾ, ಹಾಗಾಗಿ ಇದು ಕುದ್ದ ಮೇಲೆ ಇನ್ನೂ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಸ್ವಲ್ಪ ನೀರು ಹಾಕ್ಕೊತೀನಿ. ಈಗ ರುಚಿಗೆ ನೋಡಿ ಸ್ವಲ್ಪ ಉಪ್ಪು ಹಾಕ್ಕೊಡೋಣ. ಆಗಲೇ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ವಿ, ಇಷ್ಟು ಹಾಫ್ ಟೀ ಹಾಕ್ಕೊಂಡಿದ್ದೀನಿ ಉಪ್ಪು, ಹಾಫ್ ಟೀ ಸ್ಪೂನ್ ಸಾಕಾಗುತ್ತೆ.